ರಾತ್ರಿ ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಇಪ್ಪತ್ತು ಇಪ್ಪತ್ತೈದನ್ನು ಸ್ವಾಗತಿಸುವಂಥ ಸಂಭ್ರಮಾಚರಣೆಯಲ್ಲಿ ನಾಡಿನಾದ್ಯಂತ ದೇಶದಾದ್ಯಂತ ವಿಶ್ವದಾದ್ಯಂತ ಒಂದು ಯುವ ಸಮೂಹ ಪ್ರತಿಯೊಬ್ಬರೂ ಕೂಡ ಇಪ್ಪತ್ತು ಇಪ್ಪತ್ತೈದನ್ನು ಬಹಳ ನಿರೀಕ್ಷೆಯಲ್ಲಿ ಸ್ವಾಗತ ಮಾಡುವಂಥ ಒಂದು ಸಂದರ್ಭ ಈ ಸಂದರ್ಭದಲ್ಲಿ ನಾನು ನಾಡಿನ ಎಲ್ಲ ಹಿರಿಯರಿಗೆ ಯುವಕರಿಗೆ ಪ್ರತಿಯೊಬ್ಬರಿಗೂ ಕೂಡ ಹೊಸ ವರ್ಷದ ಇಪ್ಪತ್ತು ಇಪ್ಪತ್ತೈದರ ಶುಭಾಶಯಗಳನ್ನ ತಿಳಿಸ್ತಾ ಏನು ನಮ್ಮ ಯುವಕರು ಸಂಭ್ರಮಾಚರಣೆಯಲ್ಲಿ ತೊಡಗುತ್ತಾರೆ ಅವರು ಇದೊಂದು ಸಾಂಕೇತಿಕವಾದ ಸಂಭ್ರಮಾಚರಣೆ ಆಗಿರಲಿ ಮುಂದಿನ ವರ್ಷದ ಒಳ್ಳೆ ಕೆಲಸಗಳಿಗೆ ಏನೆಲ್ಲ ಮಾಡಬಹುದು ಅನ್ನೋ ವಿಚಾರಗಳಲ್ಲಿ ಒಂದು ಸಂಕಲ್ಪವನ್ನ ದೃಢ ನಿಶ್ಚಯವನ್ನು ಮಾಡಿ ಆ ದಿಕ್ಕಿನಲ್ಲಿ ತಮ್ಮ ಮುಂದಿನ ಯೋಜನೆಗಳನ್ನು ಹಾಕ್ಕೊಳ್ಳೋಂಥ ಕೆಲಸ ಆಗಲಿ ಅನ್ನೋ ಮಾತುಗಳನ್ನು ಹೇಳಿ ಯುವಕರು ವಿಶೇಷವಾಗಿ ಈ ದೇಶದ ಭವಿಷ್ಯ ಆ ಯುವಕರು ಒಂದು ಸ್ವಾಭಿಮಾನಿ ಸ್ವಾವಲಂಬಿ ಮತ್ತು ಸ್ವದೇಶಿ ಚಿಂತನೆಗಳನ್ನು ಹೊಂದಿರತಕ್ಕಂತ ಜೀವನವನ್ನು ನಡೆಸೋ ಕಡೆ ಸಂಕಲ್ಪವನ್ನು ಮಾಡಲಿ ಆ ಮೂಲಕ ಸದೃಢ ಭಾರತವನ್ನು ಸ್ವಾವಲಂಬಿ ಭಾರತವನ್ನ ಕಟ್ಟುವಂತ ಒಂದು ಕೆಲಸ ಆಗ್ಲಿ ಅನ್ನೋ ಮಾತನ್ನ ಹೇಳಿ ನಾನು ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತೇಳಿ ತಮ್ಮಗಳ ಮುಖಾಂತರ ಶುಭಾಶಯಗಳನ್ನು ಶುಭಾಶಯಗಳನ್ನ